ನನ್ನ ಹೆಸರು ಶಿವಸ್ವಾಮಿ ಅಂತ, ಕೊಳ್ಳೇಗಾಲ ತಾಲೂಕು ಸರಗೂರು ಗ್ರಾಮ. ನಮಗೆ ಐದು ಎಕರೆ ಜಮೀನಿದೆ. ನಾವು ಅದರಲ್ಲಿ ಒಂದು ನಾಲ್ಕು ಎಕರೆ ಮೆಕ್ಕೆಜೋಳನ ಬೆಳೀತಾ ಇದ್ದೀವಿ. ಮುಂಚೆ ಎಲ್ಲ ಸೈನಿಕ ಹುಳು ಬರ್ತಾ ಇರಲಿಲ್ಲ. ಈಗ ಎರಡು ಮೂರು ವರ್ಷದಿಂದ ಸೈನಿಕ ಹುಳು ತುಂಬಾ ಜಾಸ್ತಿ ಆಗಿದೆ. ಎಲೆಗಳೆಲ್ಲ ಮೇಯೋದು ಮತ್ತು ಗಿಡ ಕೂಡ ಗ್ರೌತ್ ಬರ್ತಾ ಇಲ್ಲ. ಆಮೇಲೆ ತುಂಬ ಒಂದು ಬೆಳೆ ಕೂಡ ತುಂಬಾ ಲಾಸ್ ಆಯಿತು ನಮಗೆ. ನೆಕ್ಸ್ಟ್ ಬೆಳೆ ಹಾಕಿದಾಗ ಡೆಲಿಗೇಟ್ ಕಂಪ್ನಿಯವ್ರು ಬಂದರು. ಡೆಲಿಗೇಟ್ ಕಂಪ್ನಿಯವ್ರು ಬಂದು ನಿಮಗೆ ನೂರು ನೂರು ಎಮ್ ಎಲ್ ಲಿಕ್ವಿಡ್ಗೆ ಇನ್ನೂರು ಲೀಟ್ರನ್ನ ಸ್ಪ್ರೇ ಮಾಡೋಕ್ಕೆ ಹೇಳಿದರು. ಹಂಗಾಗಿ ಗಿಡ ಕೂಡ ತುಂಬ ಇವಾಗ ಗ್ರೌತಿಗಾಗಿ ಚೆನ್ನಾಗಿ ಬಂದಿದೆ. ಕಾಳು ಕೂಡ ತುಂಬ ಸೈನಿಂಗಾಗಿ ಕಾಣ್ತಾ ಇದೆ. ಡೆಲಿಗೇಟ್ ಕೂಡ ಸೈನಿಕ ಹುಳಿಗೆ ಒಂದು ರಾಮಬಾಣವಾಗಿದೆ. ಡೆಲಿಗೇಟ್ನ ಕೂಡ ಎಲ್ಲ ರೈತರು ಬಳಸ್ಬೋದು. ಜೋಳ ಕೂಡ ಇವಾಗ ಮುಂಚೆ ಎಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು ಹಸುಗಳಿಗೆ, ಯಾವುದಾದ್ರು ಬೇರೆ ಬೇರೆ ಕೆಮಿಕಲ್ ಬಳಸಿದ್ರೆ. ಈ ಡೆಲಿಗೇಟ್ನ ಬಳಸೋದ್ರಿಂದ ಯಾವುದೇ ಕೂಡ ಹಸುಗಳಿಗೆ ಯಾವುದೂ ಪ್ರಾಬ್ಲಮ್ ಆಗಲ್ಲ. ಜೋಳ ಕೂಡ ಮೆಕ್ಕೆಗಳು ಜೋಳ ಕೂಡ ಹಸುಗಳಿಗೆ ಚೆನ್ನಾಗಿ ಬಳಸ್ಬೋದು. ಎಲ್ಲ ರೈತರು ಡೆಲಿಗೇಟ್ನ ಉಪಯೋಗಿಸ್ರಿ, ಅದರ ಲಾಭನ ಪಡೀರಿ. ಬದಲಿಸಲಿ ಗೆಲುವಿನ ಪರಿಭಾಷೆ.